ಬಿಜೆಪಿ ಸರ್ಕಾರದಲ್ಲಿ ಜನರು ಹಸಿವಿನಿಂದ ಇರುವುದನ್ನು ಗಮನಿಸಿದ ಕಾಂಗ್ರೆಸ್ ಸರ್ಕಾರ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ತಲಾ ಹತ್ತು ಕೆಜಿ ಅಕ್ಕಿ ನೀಡುವ ಮೂಲಕ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಿದೆ ಎಂದು ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿದ್ದಾರೆ.
ಮಾಡಿರ್ತಕ್ಕಂಥ ಯೋಜನೆ. ಈ ಯೋಜನೆ ಇದರಲ್ಲಿ ಅನ್ನಭಾಗ್ಯ ಮಾತ್ರ ಜೂನ್ ಒಂಬತ್ತು ಇಪ್ಪತ್ತ್ಮೂರರಿಂದ ಸ್ಟಾರ್ಟ್ ಆಗಿ ಆ, ಮೊನ್ನೆ ಫೆಬ್ರವರಿವರೆಗೂ ನಿಮ್ಗೆ ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟು ಐದು ಕೆ ಜಿಯ ಹಣವನ್ನು ಕೊಡ್ತಾ ಇದ್ರು. ಈಗ ಮೊನ್ನೆ ಫೆಬ್ರವರಿಯಿಂದ ಈಗ ಹತ್ತು ಕೆ ಜಿ ಅಕ್ಕಿಯನ್ನು ಮಾಡಿ ಈ ಯೋಜನೆ ಬಡವರ ಒಂದು ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಸುಮ್ಮನೆ ಹಿಂದೆ ಇದ್ದಂಥ ಸರ್ಕಾರಗಳು ನಿಮ್ಗಾಗಲೇ ಗೊತ್ತಿರ್ಬೋದು. ಈ ನಾಲ್ಕು ವರ್ಷ, ಈ ಎರಡು ವರ್ಷದ ಹಿಂದಿದ್ದಂಥ ಸರ್ಕಾರಗಳು ಮೂರು ಕೆ ಜಿ ತಂದಿದ್ರು ಅಕ್ಕಿನ. ನಿಮ್ಗೆ ಅವಾಗೆಲ್ಲ ಹೊಟ್ಟೆ ತುಂಬಿದ್ದ? ಅವಾಗೆಲ್ಲ ನೀವೇನು ಮೂರು ಕೆ ಜಿ ಹಿಂಗೆ ಇಟ್ಕೊಂಡು, ಏ ಅಕ್ಕಿ ಸಾಲ ಬರುತ್ತಪ್ಪ, ಸಾಲ ಬರುತ್ತಪ್ಪ ಅನ್ನೋರು. ಏ ಸಿದ್ದರಾಮಯ್ಯ ಎಲ್ಲಿ ಕೊಡ್ತಾನೆ ಅಕ್ಕಿ ಅಂತೇಳಿ ಬೇರೆ ಪಕ್ಷದವರು ಟೀಕೆ ಮಾಡ್ತಿದ್ರು. ಡಿ ಕೆ ಶಿವಕುಮಾರ್ ಅವ್ರನ್ನ ಟೀಕೆ ಮಾಡ್ತಿದ್ರು. ಇವರು ಸ್ವಲ್ಪ ಬಳ್ಳು ಭರವಸೆ ಹೇಳ್ತಾರೆ, ಬಸ್ ಚಾರ್ಜು ನೀವು ಕೈಲಿ ಕೊಡಕ್ಕಾಗತ್ತ ಪುಕ್ಸಟ್ಟೆ ಅಂತೇಳಿ. ಈ ಎರಡು ವರ್ಷದಲ್ಲಿ ಎಲ್ಲ ಅಭಿವೃದ್ಧಿಗಳನ್ನು ಮಾಡ್ಕೊಂಡು ಸತತವಾಗಿ ಕರೆಂಟ್ ಬಿಲ್ ಫ್ರೀ ಇರ್ಬೋದು ಮತ್ತು ಶಕ್ತಿ ಯೋಜನೆ ಬಸ್ಸಿಂದ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಕುಂದು ಕೊರತೆ ಇಲ್ಲ ರೀತಿಯಲ್ಲಿ. ನಿಮ್ಗೆ ಇನ್ನೊಂದು ಮಾಹಿತಿ, ನೀವು ಪ್ರತಿದಿನ ಕ್ಯೂನಲ್ಲಿ ಬಂದು ನಿಂತ್ಕೊಂಬತಕ್ಕಂಥ ಅವಶ್ಯಕತೆ ಇಲ್ಲ. ಒಂದರಿಂದ ಹತ್ತನೇ ತಾರೀಕುವರೆಗೂ ನಿಮಗೆ ಫುಡ್ ಸಪ್ಲೈ ಆಗುತ್ತೆ ಈ ಸೊಸೈಟಿಗೆ. ಆಮೇಲೆ ಹನ್ನೊಂದರಿಂದ ಮೂವತ್ತನೇ ತಾರೀಕುವರೆಗೂ ಇಪ್ಪತ್ತು ದಿವಸ ಡೈಲಿ ಕೊಡಬೇಕು. ಇಲ್ಲಿ ರೂಲ್ಸ್ ಇರೋದು. ಅವ್ರಿಗೇನಾದ್ರೂ ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ನೀವೇನಾದ್ರೂ ಊರಿಗೆ ಹೋದ್ರು ಸಹ ನೀವು ಅವ್ರನ್ನ ನಿಮ್ಮ ರೇಷನ್ ಎಲ್ಲಿ ಹೋಗೋದಿಲ್ಲ. ನೀವು ಮೂವತ್ತನೇ ತಾರೀಕುವರೆಗೂ ನಿಮ್ಮ ರೇಷನ್ ಹಂಗೆ ತೆಗೆದಿಡಬೇಕು ಅಂತೇಳಿ ಆದೇಶ ಇದೆ. ಅಂಥವು ಯಾವಾದರೂ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದರೆ ನಮಗೆ ನಮ್ಮ ಕಮಿಟಿ ತಾಲೂಕ್ ಪಂಚಾಯತಿ ಆಫೀಸ್ ಇದೆ, ನಾವು ಡೈಲಿ ಅಲ್ಲಿ ಸಿಗ್ತೀವಿ. ನಿಮ್ಗೆ ಅಂಥವು ಏನಾದರೂ ಸಮಸ್ಯೆ ಇದ್ರೆ ನಮ್ಗೆ ಹೇಳ್ಬೋದು. ಆಮೇಲೆ ಗೃಹಲಕ್ಷ್ಮಿ ಇವಾಗ ಮೂರು ತಿಂಗಳು ಬಂದಿಲ್ಲ. ಈ ಮೂರು ತಿಂಗಳು ಒಂದೇ ಸರಿ ಇವಾಗ ಆಗ್ತಕ್ಕಂಥ ಒಂದು ಬಜೆಟ್ ಅಲ್ಲಿ ಕೆಲವು ಜಿಲ್ಲೆಗಳು ಹಾಕಿದ್ದಾರೆ ಆಗಲೇ. ಈಗ ನಮ್ಮ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಇವು ಮೂರು ಜಿಲ್ಲೆಗಳು ಬಿಟ್ಟರೆ ಇನ್ನೆಲ್ಲ ಜಿಲ್ಲೆಗಳು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಹಾಕಿದ್ದಾರೆ.
ಅವರು ನಗರದ ಹಳೆ ನಗರದಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಅಕ್ಕಿಯನ್ನ ವಿತರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ನಾಮನಿರ್ದೇಶನ ಸದಸ್ಯ ಹಳೆನಗರದ ವೀರಭದ್ರಪ್ಪ ಮಾತನಾಡಿದರು. ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಸದಸ್ಯರಾದ ಆಂಜನೇಯ, ಗುಜ್ಜಾರಪ್ಪ, ಕವಿತಾ ದಳವಾಯಿ ಮೂರ್ತಿ, ಮುಜೀಬ್, ಪುರುಷೋತ್ತಮ್, ಹಳೆ ನಗರದ ನ್ಯಾಯಬೆಲೆ ಅಂಗಡಿಯ ಮಾಲೀಕ ಲಕ್ಷ್ಮಣ್, ಜಯಣ್ಣ, ಶಿರಸ್ತೇದಾರ್ ಶ್ರೀನಿವಾಸ್ ರುದ್ರಮುಲಿ, ಫಲಾನುಭವಿಗಳು ಇತರರು ಹಾಜರಿದ್ದರು.
ವಾಗಿ ಜನರಿಗೆ ತಲುಪಿಸುವಂತ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ನಮ್ಮ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ನಡೆಸಿದೆ. ಇದಕ್ಕೆಲ್ಲ ನಾವು ಬಹಳ ಖುಷಿ ಪಡಬೇಕು. ಹಿಂದೆಂದೂ ಕಂಡರಿಯದಂತ ಯೋಜನೆಗಳನ್ನ ನಮ್ಮ ಕರ್ನಾಟಕದಲ್ಲಿ ಜಾರಿಗೆ ತಂದು ಆ ಮುಖೇನ ಉ- ಶೋಷಿತರ, ಬಡವರ ಪರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತಿದೆ. ಹಾಗೆ ನಮ್ಮ ತಾಲೂಕಲ್ಲಿ ನಮ್ಮ ಗ್ಯಾರಂಟಿ ಸಮಿತಿ ಬಹಳ ವ್ಯವಸ್ಥಿತವಾಗಿ ಆ ಸಮಿತಿ ರಚನೆ ಆದಾಗಲಿಂದನೂ ನಮ್ಮ ಶಾಸಕರಾದ ರಘುಮೂರ್ತಿ ಸಾಹೇಬ್ರ ನೇತೃತ್ವದಲ್ಲಿ ಬಹಳ ಗುಣಮಟ್ಟದಲ್ಲಿ ಹಾಗೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದೆ. ಅವ್ರ ತಂಡಕ್ಕೆ ವಿಶೇಷವಾದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಅತಿ ಹೆಚ್ಚು ಬಡವರ ಪರವಾಗಿ, ಮಹಿಳೆಯರ ಪರವಾಗಿ ಹಾಗೂ ದೀನ ದಲಿತರ.